ಬರೋ ಭಕ್ತಾದಿಗಳಿಗೆ ಹಿಂಗೆ ನಡೀತಂತ ಮುಂಚೆನೇ ತಿಳಿಸ್ತಾನೆ. ಯಾರಿಗನ ಏನಾನ ಗಂಡಾಂತರ ಬಂದ್ರೆ ಇಂಥ ಟೈಮ್ಗೆ ಹಿಂಗೆ ನಡೆಯುತ್ತೆ, ಇಂಥ ಟೈಮ್ಗೆ ನಿನ್ಗೆ ಆಕ್ಸಿಡೆಂಟ್ ಆಗುತ್ತೆ, ಸ್ವಲ್ಪ ಹಿಂದಕ್ಕೆ ಸರಿ ಅಂತಾನೆ. ಹೋಮಧಾರಕ ಮಾಡ್ಕೊಂಡು ಏನನ್ನ ಹೋದ್ರೆ ಸ್ಪಾಟ್. ಕೈ ಕಾಲು ಆವಾಗ ಆವಾಗ ಬಿದ್ದೋದ್ರು, ಅಕಸ್ಮಾತ್ ಏನೋ ಮಾಟಕ ಮಂತ್ರ ಮಾಡಿ ಏನಾನ ಬಿದ್ದೋದ್ರು ಐದು ನಿಮಿಷಕ್ಕೆ ಮಾಮೂಲು ಮನುಷ್ಯ ಆಗಿ ಕಳಿಸ್ತಾನೆ. ಈ ಒಂದು ಭಕ್ತಾದಿಗಳು ಅನುಮತಿ ಕೊಡ್ತಾನೆ. ಏನ್ ನಡೀತಂತಂದ್ರೆ ಹೊಸವ್ರು ಒಂದು ತಂದೆ ನನ್ನ ಕಷ್ಟ ನನ್ನ ಕಷ್ಟನ ಇಂಥ ಪರಿಹಾರ ಮಾಡಿಕೊಡಂತ ಸುಮ್ಮನೆ ಕೈ ಮುಗಿದು ಹೋದ್ರೆ ರಾತ್ರಿಗೆ ಅವ್ರ ಕನಸಿನಲ್ಲಿ ಹೋಗ್ಬಿಟ್ಟು ಆವಾಗ ಆವಾಗ ತಿಳಿಸಿ ನಿನ್ನ ಕಷ್ಟನ ಬಿಡುಗಡೆ ಮಾಡಿದ್ದೀನಿ ಎದ್ದಳ ಅಂತ ಹೇಳ್ತಾನೆ ಹೊಸೂರು ಜನ.
ಪ್ರಿಯ ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಾಲಯಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಇಂದು ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನವೇ ಶ್ರೀ pratyaksha veeranjaneya swamy ದೇವಸ್ಥಾನ. ಈ ದೇವಸ್ಥಾನ ಇರುವುದು ಅನಂತಪುರ ಜಿಲ್ಲೆ ಕುಂದುರ್ಪಿ ಮಲೆಯನೂರು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ವಡ್ಡೇಪಾಳ್ಯಂ ಗ್ರಾಮದಲ್ಲಿ ಬರುತ್ತದೆ ಶ್ರೀ pratyaksha veeranjaneya swamy ದೇವಸ್ಥಾನ. chitradurga ದಿಂದ ಎಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ, pavagada ದಿಂದ ಐವತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ, ಹಾಗೆ ಬೆಂಗಳೂರಿನಿಂದ ಇನ್ನೂರ ಒಂದು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನದ ಮತ್ತೊಂದು ವಿಶೇಷ ಅಂದರೆ ನಮ್ಮ ಜೀವನದಲ್ಲಿ ಮುಂದೆ ನಡೆಯುವ ಘಟನೆಗಳನ್ನು ಸಹ ನಿಖರವಾಗಿ ಹೇಳುತ್ತಾರೆ ಈ ದೇವಸ್ಥಾನದಲ್ಲಿ. ಇಲ್ಲಿ ಆಂಜನೇಯ ಸ್ವಾಮಿ ಕೊಟ್ಟಂತಹ ಮಾತು ಇದುವರೆಗೂ ಎಲ್ಲ ಭಕ್ತರ ಜೀವನದಲ್ಲಿ ನಿಜ ಆಗಿದೆ. ಈ ಸ್ವಾಮಿಗೆ ಲಕ್ಷಾಂತರ ಭಕ್ತರು ಇದ್ದಾರೆ ಶ್ರೀ ವೀರಾಂಜನೇಯ ಸ್ವಾಮಿಗೆ.
ದೇವಸ್ಥಾನ ಹೆಸರು ಪ್ರತ್ಯಕ್ಷ ವೀರಾಂಜನೇಯ ಅಂತ ಈಚೀಚೆಗೆ ಇಟ್ಟಿದ್ವಿ. ಫಸ್ಟ್ ಪುರಾತನ ಕಾಲದಿಂದ ಶ್ರೀ gudibande veeranjaneya swamy ದೇವಸ್ಥಾನ ಅಂತ ಹೆಸರು ಬಂದಿದೆ. ಈಗ ಗುಡಿಬಂಡೆ ಆಂಜನೇಯ ಬ್ಯಾಡ ಅಂತ pratyaksha ವೀರಾಂಜನೇಯ ಅಂತ ಇಟ್ಟಿದ್ವಿ. ಪ್ರತ್ಯಕ್ಷ ವೀರಾಂಜನೇಯ ಯಾತಕ್ಕಾಗಿ ಅಂತಂದ್ರೆ ಇಮಿಡಿಯೇಟ್ಲಿ ಯಾರಿಗೂ ಸೀರಿಯಸ್ ಆದ್ರೂ ವಿತ್ ಸೆಕೆಂಡ್ನಲ್ಲಿ ಬಿಡುಗಡೆ ಮಾಡ್ತಾನೆ. ಕೈಯೋ ಕಾಲು ಮತ್ತೊಂದು ಮತ್ತೊಂದು ಏನು ಪ್ರಾಬ್ಲಮ್ ಇದ್ರೂ ಬಿಡುಗಡೆ ಮಾಡ್ತಾನೆ. ಅದಕ್ಕಾಗಿ pratyaksha veeranjaneya swamy ಅಂತ ಈಚೀಚೆಗೆ ಬಿಡ್ತಾ ಇದ್ದೀವಿ. ಮತ್ತೆ ಪುರಾತನ ಕಾಲದಿಂದ ಇಲ್ಲಿಗೆ ಐನೂರು ವರ್ಷದ ಕೆಳಗೆ ಹಿಸ್ಟ್ರಿ ಇದು. ಫಸ್ಟ್ ನಾವು ಮಣ ಕೆಲಸ ಮಾಡಬೇಕಾದ್ರೆ ನಮಗೆ ಊರಿರ್ಲಿಲ್ಲ, ಊರು ಇಲ್ಲ, ಏನೂ ಇಲ್ಲ. ಆವಾಗ ಎಲ್ಲಿ ಮಣ್ಣ ಕೆಲಸ ಮಾಡ್ಕೊಂಡು ಬಾವಿ ಅದು ಇದು ಕೆಲಸ ಮಾಡ್ಕೊಂತ ಕೂಲಿ ಮಾಡೋರು ನಾವು. ಈ ಕೂಲಿ ಮಾಡಬೇಕಾದ್ರೆ ನಾವು ದಾರಿಗುಂಟೆ ಹೋಗ್ತಾ ಹೋಗ್ತಾ ಒಂದು ದಾಸನಾಗಿ ಭಗವಂತ ಬಂದ. ಕಾಸಾಯ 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 ವಸ್ತ್ರ ಇಟ್ಕೊಂಡು ರುದ್ರಾಕ್ಷ ಹಾಕೊಂಡು ಬಂದ. ಬಂದಾಗ ಏನಪ್ಪ, ಈ ಬಾವಿನಲ್ಲಿ ಆಂಜನೇಯ ಸ್ವಾಮಿ ಇದ್ದಾನೆ ವಿಗ್ರಹ. ಆ ಆಂಜನೇಯ ಸ್ವಾಮಿ ವಿಗ್ರಹ ನೀವು ತಕೊಳ್ರಿ, ನಾನು ಸದಾ ನಿಮ್ಮ ಹತ್ರನೇ ಮನೆ ದೇವರಾಗಿ ಇರ್ತೀನಿ ಅಂತ ಅಂದಾಗ, ಸ್ವಾಮಿ ನಮಗೆ ತಿನ್ನಕ್ಕಿಲ್ಲ, ನಾವು ಕೂಲಿ ಮಾಡೋರು, ನಮಗೆ ಯಾಕೆ ಸ್ವಾಮಿ ಆಂಜನೇಯ ಸ್ವಾಮಿ ಬೇಡ, ಇರೋ ದೇ ಇರೋ ದೇವರೇ ಸಾಕು, ವೆಂಕಟೇಶ್ವರ ಸ್ವಾಮಿ ಮನೆ ದೇವ್ರು ನಮ್ದು, ಬೇಡ ಸ್ವಾಮಿ ಅಂತಂದ. ಆವಾಗ ಹಂಗಾದ್ರೆ ಬಹಳ ಹೇಳಿದ್ದೀನಿ ನಿಮ್ಗ, ನಿಮ್ಮ ಮನೆ ದೇವರಾಗಿ ಬರ್ತೀನಿ ಅಂದ್ರೆ ಹೇಳಿದ್ರು ಕೇಳಲ್ಲ ನೀವು. ಈಗ ನಾನು ಹೇಳ್ತಾ ಇದ್ದೀನಿ, ಇದೇ ಇದು ಉಣ್ಕೊಂಡು ಹೋಗೈತೆ ಬಾವಿ, ಆ ಬಾವಿ ಒಳಗೆ ವಿಗ್ರಹ ಐತೆ, ಆ ವಿಗ್ರಹ ತಕೊಂಡು ಮುಂದಕ್ಕೆ ಪ್ರಯಾಣ ಆಗ್ರಿ ವಿಗ್ರಹ ತಕೊಂಡು ಅಂತಂದ. ನಮ್ಮವ್ರು ಇದ್ಕೊಂಡು ಬೇಡೇ ಬೇಡ ಅಂತಂದ್ರು. ಆವಾಗ ಅದೃಶ್ಯ ಆಗಿಬಿಡ್ತು, ಮಠ ಮಾಯ ಆಯ್ತು. ಆವಾಗ ಶ್ರೇಷ್ಠವಾಗಿ ಆಂಜನೇಯ ಸ್ವಾಮಿ ಬಂದಿರೋದಂತ ಆ ವಿಗ್ರಹ ತಕೊಂಡು ಶ್ರೀ gudibande veeranjaneya swamy ಅಂತ ಹೆಸರಿದೆ, ವಾಪಸಂದ್ರಮಯ್ಯ ಅಂತ. ಅಲ್ಲಿ ವಿಗ್ರಹ ಉಣಿಸಿದ್ವಿ. ಅಲ್ಲಿಗೆ ದೇವಸ್ಥಾನ ಕಟ್ಟಡ ಕಟ್ಟಕ್ಕೆ ಶಕ್ತಿ ಇರ್ಲಿಲ್ಲ. ಅಲ್ಲಿಂದ ನಾನು ಇಲ್ಲೇ ಇರ್ತೇನೆ ಅಂತ ಅಂದಿದ್ದಕ್ಕೆ, ಏನಪ್ಪ ನಮ್ಮನ್ನು ಬಿಟ್ಟು ನೀನು ಇದ್ದೀಯಲ್ಲ ಹೆಂಗೆ ಅಂತಂದ್ರೆ, ಆಕಾಶಕ್ಕೆ ಕೈ ಇಟ್ಟು ಬಿಟ್ಟು ಆಕಾಶದಲ್ಲಿ ಬಂದು ಒಂದು ಇಷ್ಟು ಅಗಲ ಬೆಳ್ಳಿದೆ ಒಂದು ಇದು ಬಂದೈತೆ ನಾಣ್ಯ. ಆ ನಾಣ್ಯ ನಾವು ತಗೊಂಡು ಪೂಜೆ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಹೋಗಿ ಅಲ್ಲಿಂದ ಅಲ್ಲಿಂದ ಹೋಗ್ಬಿಟ್ಟು madakari nayaka ಅಂತ chitradurga ದಲ್ಲಿ ನಮ್ಮ ಸ್ವಾಮಿ ಸ್ವಯ ನಿಮ್ಮ ಊಟಕ್ಕೆ ಇನ್ನೊಂದಕ್ಕೆ ಸಮಸ್ಯೆ ಇರಲ್ಲ, chitradurga ದಲ್ಲಿ madakari nayaka ಮಹಾರಾಜ ಇದ್ದಾನೆ, ಆ madakari nayaka ಹತ್ರ ಹೋಗಿ ನೀವು ಕೋಟೆ ಕೆಲಸ ಮಾಡ್ಕೊಂಡು ಎರಡು ಕಾಲ ಅಲ್ಲಿ ಜೀವನ ಮಾಡ್ರಿ ಅಂತ ಹೇಳಿದ್ದ. ಆವಾಗ ನಾವೇನ್ ಮಾಡಿದ್ವಿ, ನಮ್ಮ ತಾತವರೆಲ್ಲ ಅಲ್ಲಿಗೆ ಸೇರ್ಕೊಂಡ್ರು. ಆ ಕ್ವಾಟೆ ಎಲ್ಲ ಕಟ್ಟಿರೋದು ನಾವೇ. ಅಲ್ಲಿ ಕಾ ಕ್ವಾಟ ಕಟ್ಕೊಂಡು ಅಲ್ಲೇ ಕ್ವಾಟ ಕಟ್ಟು ಅಲ್ಲೇ ಊಟ ಮಾಡ್ಕೊಂಡು ಮಹಾರಾಜ ಹತ್ರ ಇದ್ದಾಗ ಹೈದರಾಲಿಂದ ಯುದ್ಧ ಬಂತು. ಹೈದರಾಲಿ ಈತನ ಯುದ್ಧಕ್ಕೆ ಕರೆದ. ಹೈದರಾಲಿಂದ ಯುದ್ಧಕ್ಕೆ ಬಂದಾಗ ಸ್ವಾಮಿ ಮೈ ಮೇಲೆ ಬಂದುಬಿಟ್ಟು madakari ನಾಯಕನಿಗೆ, ಅಪ್ಪ ಹೈದರಾಲಿ ಹತ್ರ ಹೋಗ್ಬೇಡ, ನೀನು ಹೈದರಾಲಿ ಹತ್ರ ಹೋದ್ರೆ ನೀನು ಸತ್ತೋಗ್ತೀಯಾ, ನಿನಗೆ ಮರಣ ಐತೆ ಅಲ್ಲಿ, ಹೋಗ್ಬೇಡ ಅಂತ ಅಂದ. madakari nayaka ರಾಜ ಇದ್ಕೊಂಡು ಏನಂದ, ಸ್ವಾಮಿ ನಾನು ಮಾತ್ರ ಯುದ್ಧಕ್ಕೆ ಹೋಗ್ದಂತೆ ಇರಲ್ಲ, ನಾನು ಸತ್ತೋದ್ರೂ ಪರವಾಗಿಲ್ಲ, ಬಳೆ ಉಟ್ಕೊಂಡು ಮಾತ್ರ ನಾನು ಇರಲ್ಲ, ನಾನು ಹೋಗೇ ಹೋಗ್ತೀನಿ ಅಂದ. ಹೋಗ್ತೀಯಾ, ಹಂಗಾದ್ರೆ ನೀನು ಹೋದ್ರೆ ನಿನಗೆ ಮರಣ ಐತೆ ಅವರಿಂದ. ಗುಡುಬಂಡಪ್ಪ ಇದ್ದು ಈ ಜಗತ್ತಿಗೆ ಗೊತ್ತಾಗುತ್ತೆ, ಗುಡುಬಂಡಪ್ಪನ ಹೇಳಿಲ್ಲ ಮತ್ತೆ ಮೆತಗೇರಿ ನಾಯಕ ಸತ್ತೋದ ಅಂತ ಹೆಸರು ಬರುತ್ತಂತ. ಸ್ವಾಮಿ ನಾನು ಮಾತ್ರ ಈ ಬೆಟ್ಟ ಈ ಬೆಟ್ಟ ಬಿಟ್ಟು ನಾನು ಹೋಗ್ತೀನಿ, ಈ ಕೋಟೆ ಬಿಟ್ಟು ಹೋಗ್ತೀನಿ ಅಂತಂದ. ನಿನ್ನನ್ನ ಬಿಡಲ್ಲ ಅಂತಂದ. ಬಿಡ್ ನೀನ್ ಬಿಡ್ತಿದ್ರು ಇರಲ್ಲ ಅಂತಂದ. ಈ ತರ ಚರ್ಚೆ ಆಯ್ತು. ಈ ತರ ಚರ್ಚೆ ಆದಾಗ ಸ್ವಾಮಿ ನಿನ್ನನ್ನು ಮಾತ್ರ ಈ ಕೆಲಸ ಮಾಡಕ್ಕೆ ನಾವು ಇಟ್ಕೊಂಡಿದ್ದೀವಿ, ನೀವು ನಿಮ್ಮವ್ರನ್ನ ನಾನು ಬಿಡಲ್ಲ ಅಂದಿದ್ದಕ್ಕೆ ಆ ಮೆತ್ಕರ್ ನಾಯಕ ಒಳಗಾಕಿ ಬೀಗ ಹಾಕ್ಬಿಟ್ಟ, ಸೈನಿಕರನ್ನೆಲ್ಲ ಇಟ್ಬಿಟ್ಟ. ಆವಾಗ ನೀನ್ ಎಷ್ಟೇ ಸೈನಿಕರನ್ನ ಹಿಡಿದ್ರು ನಾನು ಮಾತ್ರ ಸರಿಯಾಗಿ ಮಧ್ಯಾಹ್ನ ಹೋಗ್ತೀನಿ ಅಂತಂದ. ಆವಾಗ ಬಾಗ್ಲು ಓಪನ್ ಆಯ್ತು, ಸೈನಿಕರೆಲ್ಲ ಇದ್ದಾರೆ. ಈ ಕರೆಂಟ್ ಹೆಂಗ್ ಹಿಡ್ಕೊಂಡುತ್ತೋ ಆ ಥರ ಆಗ್ಬಿಟ್ರು. ನಮ್ಮ ಯಜಮಾನರು ನಮ್ಮ ಸ್ವಾಮಿ ಮುಂದಕ್ಕೆ ಹೋಗ್ಬಿಡ್ತ. ಕೆಳಗೆ ಹೋಗ್ಬೇಕಾದ್ರೆ ಹ್ಮ್ ಊರ್ ಬಾಗ್ಲ ಹತ್ರ ಇರುತ್ತಲ್ಲ, ಆ ಬಾಗ್ಲ ಹತ್ರ ಮೆತ್ಕರ್ ನಾಯಕ ಕುತ್ಕೊಂಡಿದ್ದಾನೆ, ಸೈನಿಕರು ಇದ್ದಾರೆ. ಏನಪ್ಪ ಮೆತ್ಕರ್ ನಾಯಕ ಮಹಾರಾಜ, ನಾನು ಇರೋದಿಲ್ಲ ಇವತ್ತಿಗೂ ನಿನ್ನಗೂ ನನಗೂ ಲಾಸ್ಟು, ನಾನು ಹೋಗ್ತಾ ಇದ್ದೇನಂತ ಸುಮ್ಮನೆ ಈ ಕಡೆ ಬಂದುಬಿಟ್ಟ ಸ್ವಾಮಿ. ಈ ಕಡೆ ಬಂದಾಗ ಅವರು ಕುದುರೆ ಮೇಲೆ ಬರ್ತಾ ಇದ್ದಾರೆ, ನಾವು ನಡ್ಕೊಂಡು ಬರ್ತಾ ಇದ್ದೀವಿ ದೇವ್ರನ್ನ ತಕೊಂಡು. ಆವಾಗ ಅವ್ರ ಕಣ್ಣಿಗೆ ಹೆಂಗ್ ಕಾಣಿಸ್ತಿತ್ತು, ನಾವು ಈ ಕಡೆ ಬಂದ್ರೆ ಆ ಕಡೆ ಕಾಣಿಸ್ತಿತ್ತಂತೆ. ಅಲ್ಲಿ ಅವರು ಭೋವಿ ಜನಾಂಗ ಆ ಕಡೆ ಹೋಗ್ತಾ ಇದ್ದಾರಂತೆ, ಆ ಕಡೆ ಬರ್ತಿದ್ನಂತೆ. ಅಲ್ಲಿಂದ ಹಿಂಗೆ ಮಾಯಾಗಿ ಮಾಯಾಗಿ ಪರಶುರಾಂಪುರ ವೇದವತಿನಲ್ಲಿ, ಆ ವೇದವತಿ ತುಂಬಾ ನೀರು ಹರಿಯೋದು. ತುಂಬಾ ನೀರು ಹರಿದ್ರೆ ಆ ಕಡೆ ಹೋಗಕ್ಕೆ ಇಲ್ಲ. ಆವಾಗ ಗಂಗೆ ಮಾತೆಗೆ ಎತ್ಕೊಂಡು ಇಲ್ಲಿ ಒಂದು ಕತ್ತಿ ಐತೆ, ಆ ಕತ್ತಿ ತಕೊಂಡು ಹಿಂಗಿಟ್ಟು, ಅಮ್ಮ ಮುಂದೆ ಪೂಜೆ ನಿಂದು, ಹಿಂದೆ ಪೂಜೆ ನಂದು, ನಾನು ಹೋಗಕ್ಕೆ ದಾರಿ ಕೊಡ್ತಾಯಿ ಅಂತ ಅಂದ ಆಂಜನೇಯ ಸ್ವಾಮಿ. ಆವಾಗ ನೀರು ಎರಡು ಭಾಗ ಆಗಿದಾವೆ. ಈ ಎರಡು ಭಾಗದಿಂದ ಭಗವಂತ ಈ ಕಡೆ ಬಂದು ಬಿಟ್ಟ. ನಮ್ಮ ಯಜಮಾನರು ನಮ್ಮ ತಾತವ್ರು ಈ ಕಡೆ ಬಂದು, ಆವಾಗ ಮೆತ್ಕರ್ ನಾಯಕ ಆ ಕಡೆಯಿಂದ ಬಂದ ರಾಜು. ಅಪ್ಪ ಗುಡ್ಬಂಡಪ್ಪ ಈ ಕಡೆ ತಿರುಗಪ್ಪ, ಈ ಕಡೆ ತಿರುಗಿದ್ರೆ ನೀನ್ ದೊಡ್ಡವನು, ನಿನಗೆ ನಮಸ್ಕಾರ ಮಾಡಿ ಕಾಯಿ ಹೊಡ್ಕೊಂಡು ಹೋಗ್ತೀನಿ ಅಂತಂದ್ರೆ, ಇಲ್ಲ ಇನ್ನೇನ್ ತಿರುಗ್ಬೇಕಪ್ಪ, ನೀನೇ ಇರೋದಿಲ್ಲ ಯುದ್ಧಕ್ಕೋಗಿ, ನೀನು ಹೋಗ್ಬಹುದು ಅಂತ ಹೇಳಿ ಆ ಕಡೆಯಿಂದ ಈ ಕಡೆ ಬಂದ. ಆ ಕಡೆಯಿಂದ ಈ ಕಡೆಯಿಂದ ಬಂದಾಗ ಪ್ರತಿ ವರ್ಷ ನಾವು ಮಹಾಶಿವರಾತ್ರಿ ಅಮಾವಾಸ್ಯೆ ಆದಮೇಲೆ ಶನಿವಾರ ದಿವಸ ಪರಶುರಾಂಪುರ ವೇದವತಿ ನದಿಗೆ ಹೋಗಿ ಅಲ್ಲಿ ಗಂಗೆ ಪೂಜೆ ಮಾಡ್ಕೊಂಡು ಅಲ್ಲಿ ಮಹಾಭಕ್ತಾದಿಗಳು ಸೇರ್ಕೊಂತಾರೆ, ಲಕ್ಷಾಂತರ ಜನ ಬರ್ತಾರೆ. ಅಲ್ಲಿ ಶನಿವಾರ ಆದ್ಮೇಲೆ ನೈಟ್ ರಾತ್ರಿಗೆ ಸರಿ ಹೊತ್ತಿನಲ್ಲಿ ಇಲ್ಲಿ ಬರ್ತೀವಿ. ಇಲ್ಲಿ ಮಹಾ ತೇರದಿಂದ ಹೆಲಿಕಾಪ್ಟರ್ ತರಿಸಿ ಹೆಲಿಕಾಪ್ಟರ್ ಮುಖಾಂತರ ಹೂವಿನ ಅಭಿಷೇಕ ಮಾಡಿ ಆ ಭಗವಂತ ಹತ್ತು ಗಂಟೆಯಿಂದ ಮೂ ಎರಡು ಗಂಟೆಗೆ ಇಲ್ಲಿಗೆ ಬರ್ತಾನೆ. ಇದು ಈ ಸ್ವಾಮಿ ವಿಶೇಷ. ಇಲ್ಲಿ ಮಹಾಜರಿ ನಡೆಯೋ ಪವಾಡ ಏನಂದ್ರೆ, ಎಲ್ಲ ಭಕ್ ಎಲ್ಲ ಭಕ್ತಾದಿಗಳಿಗೂ ಬಹಳ ಅನುಕೂಲ. ಎಷ್ಟು ಈಗ ಇದು ರೇ ತಗಡು ಹಾಕಿದ್ದಾರೆ, ಸುತ್ತು ತಗಡ ಹದಿನಾರು ಲಕ್ಷ ಆಗಿದೆ. ಈ ಹದಿನಾರು ಲಕ್ಷ ಯಾರ್ದಂದ್ರೆ ಬೆಂಗಳೂರಿನಲ್ಲಿ ಸಿಒಡ್ ಆಫೀಸರ್ ಅಂತ ಇದ್ದಾರೆ. ಅವರು ಇರುವ ಇಪ್ಪತ್ತೆಂಟು ಇಪ್ಪತ್ತೆಂಟು ವರ್ಷದಿಂದ ಮದುವೆ ಮದುವೆ ಆಗಿ ಮಕ್ಕಳು ಇರಲಿಲ್ಲ. ಆವಾಗ ಇಲ್ಲಿಗೆ ಬಂದರು ಆ ಸ- ಆ ಸಾರು. ಇಲ್ಲಿಗೆ ಬಂದಾಗ ಸ್ವಾಮಿ ಮೈ ಮೇಲೆ ಬಂದು ಬೆಂಕಿ ಇಟ್ಕೊಂಡು, ಏನಪ್ಪ ಇಷ್ಟು ವರ್ಷಕ್ಕೆ ನನ್ನ ಹತ್ರ ಬಂದಿದೀಯಾ, ಈಗ ನಿನಗೆ ಸಂತಾನ ವಂಶನೇ ಕೊಟ್ಟಿದ್ದೀನಿ ಹೋಗು ಅಂತಂದ. ಆವಾಗ ಆತನಿಗೆ ವಂಶ ಆಯಿತು. ಸತೀಶ್ ಸಾರ್ ಅಂತ ಅವ್ರ ಹೆಸರು. ವಂಶ ಆದಾಗ ಸ್ವಾಮಿ ನಂದೇನ ಹರಕೆ ಬೇಕಂದ್ರೆ ಇದೆಲ್ಲ ರೇ ತಗಡು ಹಾಕ್ಸ್ರಿ, ರೇಖ ಹಾಕ್ಸಂತೆ ಬೆಂಗಳೂರು ಇಂಜಿನಿಯರು, ಬೆಂಗಳೂರು ಲೇಬರ್ ಬಂದು ಅವ್ರು ಹಾಕ್ಸಿದ್ರು. ಈ ತರ ಪ್ರತಿ ಒಂದು ಬರೀ ಭಕ್ತಾದಿಗಳೇ ಮಾಡ್ತಾರೆ. ಈಗ ಹೆಲಿಕಾಪ್ಟರ್ ತರಿಸ್ತಾರೆ. ಎಮ್ ಎಲ್ ರಘುಮೂರ್ತಿ ಸಾಹೇಬರು ಹೆಲಿಕಾಪ್ಟರ್ ಮೊನ್ನೆ ಬಂದಿದ್ದು, ನಿನ್ನೆ ಇವತ್ತು ಬಂದಿದ್ದು, ಅವರ ಮುಖಾಂತರನೇ ಆ, ಇದಾಗೋದು. ಈ ತರ ಪ್ರತಿಯೊಂದು ಎಮ್ ಎಲ್ ಎ, ಪ್ರತಿಯೊಂದು ಮಿನಿಸ್ಟ್ರು ಎಲ್ಲರೂ ಬಂದು ದರ್ಶನ ಮಾಡಿಕೊಂಡು ನನ್ನ ಸೇವೆ ಇದು, ನನ್ನ ಸೇವೆ ಇದು ಅಂತ ಭಕ್ತಾದಿಗಳೆಲ್ಲ ಹೇಳ್ತಾರೆ. ಈ ಸ್ವಾಮಿ ಫಸ್ಟ್ ಏನೇನಿರ್ಲಿಲ್ಲ, ಈಚೀಚೆಗೆ ಈ ಸ್ವಾಮಿ ಮಹಾಪವಾಡ ಪುರುಷ. ಆಂಧ್ರ, ಕರ್ನಾಟಕ ಮೂಲೆ ಮೂಲೆಯರು ಬರ್ತಾರೆ, ಎಲ್ಲ ಡಿಸ್ಟಿಕ್ದಿಂದ ಬರ್ತಾರೆ. ಇದು ಈ ಸ್ವಾಮಿ ವಿಶೇಷ.